ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಒಂದು ಕಪ್ ಟೀ ಸಿಕ್ಕರೆ ಹಾಯಾಗಿರುತ್ತೆ ಎಂದು ಅವನ ಮುಂದಿದ್ದ ಚೇರಿನಲ್ಲಿ ಕುಳಿತಳು. ಹಾಂ, ಊಟ, ನಿದ್ದೆ ಆಯಿತು, ಇನ್ನು ಟೀ ಬಿಟ್ಟರೆ ಸಂಸಾರನೇ ಮಾಡೋ ಹಾಗಿದೆಯಾ ಇಲ್ಲಿ? ಅಲ್ಲ, ಇದನ್ನು ಏನು ಅಂದ್ಕೊಂಡಿದೀಯ ನೀನು? ಇದು ನನ್ನ ಆಫೀಸ್ ಕಣೆ, ಮನೆ ಅಲ್ಲ. ನಿನ್ನನ್ನು ನನಗೆ ಹೆಲ್ಪ್ ಮಾಡೋದಕ್ಕೆ ಕರ್ಕೊಂಡು ಬಂದಿರೋದು ನಾನು, ರೆಸ್ಟ್ ಮಾಡೋದಕ್ಕಲ್ಲ ಎಂದ ಅವಳನ್ನೇ ನೋಡುತ್ತಾ ಮುಖಕ್ಕೆ ಕೈ ಕೊಟ್ಟು ಕುಳಿತು. ಅವನ ಮಾತಿಗೆ ಮುಖ ಊದಿಸಿದವಳು, ಸರಿ, ಏನು ಕೆಲಸ ಮಾಡಬೇಕು ಹೇಳಿ ಎಂದಳು. ನನಗೆ ತಲೆ ತುಂಬ ನೋಯ್ತಿದೆ, ಸ್ವಲ್ಪ ತಲೆ ಒತ್ತು ಬಾ ಎಂದ. ಸುಳ್ಳಿನ ಆಟವೇ ಅವನದ್ದು. ಏನು ತಲೆ ಒತ್ತಬೇಕಾ? ನೀವು ಹೇಳಿದ್ದು ಆಫೀಸ್ ಕೆಲಸ ಅಂತ, ಇದು ನಿಮ್ಮ ಪರ್ಸನಲ್ ಎಂದಳು. ಇದು ನನ್ನ ಆಫೀಸ್, ನನ್ನ ಪರ್ಸನಲ್ ಆಗಲಿ ಆಫೀಸ್ ಕೆಲಸ ಆಗಲಿ ನಾನು ಹೇಳಿದ್ದೀನಿ ಅಂದಮೇಲೆ ಮಾಡಲೇಬೇಕು ಎಂದ ಗದರಿಸುತ್ತಾ. ಇಲ್ಲ, ಇದನ್ನೆಲ್ಲ ನಾನು ಮಾಡೋದಿಲ್ಲ ಎಂದಳು ಮುಖ ತಿರುಗಿಸಿ ಕುಳಿತು. ಯಾಕೆ, ನಿನ್ನ ಅಂಗಡಿಯಲ್ಲಿ ನಾನು ನಿನ್ನ ಪರ್ಸನಲ್ ಕೆಲಸ ಮಾಡಿಲ್ವಾ? ಕೇಳಿದ ಅವಳಿಗೆ ಕಣ್ಣು ಹೊಡೆದು. ಅವ ತನ್ನ ಸೊಂಟಕ್ಕೆ ಸೀರೆ ಸಿಕ್ಕಿಸಿದ್ದನ್ನು ನೆನೆದು ನಾಚಿದವಳು ತಲೆ ತಗ್ಗಿಸಿದಳು ಮಾತನಾಡದೆ. ಅವಳ ನಾಚಿಕೆ ಕಂಡು ಮುಗುಳ್ನಕ್ಕ ಭಾರ್ಗವ್, ಬಾ ಈಗ ತಲೆ ಒತ್ತು ಎಂದ. ಮಾತನಾಡದೆ ಮೇಲೆದ್ದು ಅವನ ಹಿಂದೆ ಬಂದು ನಿಂತಳು ಪೂರ್ಣ. ಅವ ನಗುತ್ತಲೇ ಕುಳಿತ. ಅವನ ನಗು ಅರಿತವಳು ಜೋರಾಗಿ ಅವನ ತಲೆಗೆ ಕೈ ಇಟ್ಟಳು ಒಮ್ಮೆಲೆ. ಅಮ್ಮ ಎಂದು ತಲೆ ಹಿಡಿದ ಭಾರ್ಗವ್. ನಿಧಾನ ಕಣೆ, ನನ್ನ ತಲೆ ಅದು, ಲಡ್ಡು ಮಾಡೋ ಪಾತ್ರೆ ಅಲ್ಲ ಎಂದ. ಹಾಂ ಗೊತ್ತಿದೆ, ನಿಮ್ಮ ತಲೆ ಆಗಿರೋದಕ್ಕೆ ಸುಮ್ಮನಿದ್ದೀನಿ, ಲಡ್ಡು ಮಾಡೋ ಪಾತ್ರೆ ಏನಾದರೂ ಆಗಿದ್ದರೆ ರೇಗುವಂತೆ ಎಂದಳು ಅವನ ತಲೆಯನ್ನು ನಿಧಾನವಾಗಿ ಒತ್ತುತ್ತಾ. ಏನು ಮಾಡ್ತಿದ್ದೆ? ಕೇಳಿದವ ಕಣ್ಮುಚ್ಚಿ ಚೇರಿಗೆ ತಲೆ ಆನಿಸಿದ. ಏನೋ ಮಾಡ್ತಿದ್ದೆ ಎಂದಳು ಅವನನ್ನು ನೋಡುತ್ತಾ. ಅದೇ ಹೇಳು, ಏನು ಮಾಡ್ತಿದ್ದೆ ಎಂದು ಅವ ಮತ್ತೊಮ್ಮೆ ಕೇಳಿದಾಗ ಎತ್ತಿ ಕುಕ್ತಿದ್ದೆ ಎಂದಳು ಸ್ವಲ್ಪ ಜೋರಾಗಿ ಅವನ ಹಣೆ ಒತ್ತಿ. ಅವಳ ಮಾತಿಗೂ ಹಣೆ ಜೋರಾಗಿ ಒತ್ತಿದ್ದಕ್ಕೂ ತಕ್ಷಣ ಅವಳ ಕೈ ಹಿಡಿದವ, ನೀನು ತಲೆ ಒತ್ತೋದೇ ಬೇಡ ಬಾ ಎಂದು ತನ್ನ ಮುಂದೆ ಕರೆದು ನಿಲ್ಲಿಸಿಕೊಂಡ. ಹಾಗ್ಬಾ ದಾರಿಗೆ ಗೊಣಗಿದಳು ಸಣ್ಣಗೆ. ಏನಂದೆ? ಅವಳು ಗೊಣಗಿದ್ದು ಕೇಳಿದರೂ ಮತ್ತೆ ಕೇಳಿದ. ಏನಿಲ್ಲ, ಕೆಲಸ ಏನು ಮಾಡಬೇಕು ಹೇಳಿ ಎಂದಳು ತನ್ನ ಸೆರಗಿನ ಅಂಚನ್ನು ಹಿಡಿದು. ಕೆಲಸ ಏನೂ ಬೇಡ ಎಂದವ ನಿಧಾನವಾಗಿ ಚೇರಿನಿಂದ ಕೆಳಗಿಳಿದು ಅವಳ ಮುಂದೆ ನಿಂತ ಅವಳನ್ನೇ ನೋಡುತ್ತಾ. ಅವನ ಆ ರಸಿಕತೆ ತುಂಬಿದ ನೋಟ ಅವಳಿಗೇನೋ ನಡುಕ ಹುಟ್ಟಿಸಿತು ಮುಂದೇನು ಮಾಡುವನೆಂದು. ಅಂದರೆ ಎಂದಳು ಸಣ್ಣ ಧ್ವನಿಯಲ್ಲಿ. ಅಂದರೆ ಕೆಲಸ ಬೇಡ ಪ್ರೀತಿಯಿಂದ ಎನ್ನುತ್ತಾ ಅವಳ ಮುಂದೆ ಹೆಜ್ಜೆ ಇಟ್ಟವ ಅವಳನ್ನು ಬೇಕೆಂದೇ ಹೆದರಿಸಿ ಕಾಡುತ್ತಿದ್ದ. ಯಾಕೆ? ಅವನ ನಡೆ ಅನುಮಾನಿಸಿ ತಡವರಿಸಿದಳು. ಅವ ಮಾತನಾಡದೆ ಅವಳ ಸನಿಹ ಬಂದಾಗ ಹಿಂದೆ ಹೆಜ್ಜೆ ಇಟ್ಟಳು ಪೂರ್ಣ. ಅವ ಮತ್ತೆ ಮುಂದೆ ಹೆಜ್ಜೆ ಇಡುತ್ತಲೇ ಇದ್ದ.
ಪೂರ್ಣ ಹಿಂದೆ ಸರಿಯುತ್ತ ಗೋಡೆಗೆ ಒರಗಿ ನಿಂತಾಗ ಏನ್ ಮಾಡ್ತಿದೀಯ ಭಾರ್ಗವ್ ಎಂದಳು ಸಣ್ಣ ಧ್ವನಿಯಲ್ಲಿ. ಯಾಕೆ ನಿನಗೆ ಗೊತ್ತಿಲ್ವಾ ಎನ್ನುತ್ತ ಅವಳ ಕಣ್ಣಲ್ಲಿ ಕಣ್ಣಿಟ್ಟನವ. ಅವಳ ಎದೆ ಬಡಿತ ಅವಳಿಗರಿವಿಲ್ಲದೆ ಜೋರಾಯಿತು. ಮಾತೇ ಹೊರಡಲಿಲ್ಲ ಅವಳ ಬಾಯಿಂದ. ಅವಳ ಮೇಲಿನ ನೋಟ ಕದಲಿಸದೆ ಅವಳ ಮುಂಗುರುಳನ್ನು ಹಿಂದೆ ಸರಿಸಿದ ಭಾರ್ಗವ್ ನಿಧಾನವಾಗಿ. ಕಣ್ಮುಚ್ಚಿದ ಪೂರ್ಣ ಅವನ ಸ್ಪರ್ಶಕ್ಕೆ ಸೋತಳು. ಅವಳಂದವನ್ನು ಕಣ್ಣಲ್ಲೇ ಆಸ್ವಾದಿಸುತ್ತಿದ್ದವ ತಾನು ಮೈಮರೆಯುವ ಮೊದಲೇ ನಕ್ಕುಬಿಟ್ಟ ಅವಳಿಂದ ಸರಿದು. ತಕ್ಷಣ ಕಣ್ತೆರೆದವಳು ಅವನ ನಗು ಏಕೆಂದು ಅರಿಯದೆ ಅವನನ್ನೇ ನೋಡುತ್ತ ನಿಂತಳು. ಹೊಟ್ಟೆ ಹಿಡಿದು ಜೋರಾಗಿ ನಗುತ್ತಲೇ ಇದ್ದ ಭಾರ್ಗವ್. ಯಾಕ್ ನಗ್ತಿದೀರಾ ಎಂದು ಕೇಳಿದಳು ಪೆಚ್ಚಾಗಿ. ಕ್ಷಣ ನಕ್ಕು ನಗು ನಿಲ್ಲಿಸಿದ ಭಾರ್ಗವ್ ಅವಳನ್ನೇ ನೋಡುತ್ತ ನೀನು ಎಲ್ಲ ಹುಡುಗಿರ ಹಾಗೆ ನನಗೆ ಮೆಲ್ಟ್ ಆಗ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದ. ತಾನೂ ಕೂಡ ಅವಳಿಗೆ ಸೋತಿದ್ದರೂ ತೋರಿಸಿಕೊಳ್ಳದೆ ಅವಳ ಕಾಲೆಳೆಯುತ್ತಿದ್ದ ಅಹಂಕಾರಿ. ಅವನ ಮಾತಿಗೆ ಕೋಪಗೊಂಡವಳು ಅವನ ತೋಳಿಗೆ ಪಟಪಟನೆ ಹೊಡೆಯಲು ಶುರು ಮಾಡಿದಳು. ಅಹಂಕಾರಿ ಅಹಂಕಾರಿ ನೀನು, ಹೋಗು, ನಾನು ನಿನ್ನ ಜೊತೆ ಮಾತಾಡೋದಿಲ್ಲ ಎಂದು ಮುಖ ಊದಿಸಿಕೊಂಡು ತಿರುಗಿ ನಿಂತಳು ಕೈಕಟ್ಟಿ. ಅವನ ಮೇಲಿನ ಹುಸಿ ಮುನಿಸು ಅವಳ ಮೊಗದಲ್ಲಿತ್ತು. ನಗುತ್ತಿದ್ದವ ಅವಳ ಮುನಿಸು ಕಂಡು ನಗು ನಿಲ್ಲಿಸಿದ. ಏಯ್ ಶುಗರ್ಲೆಸ್ ಕರೆದ ಪ್ರೀತಿಯಿಂದ. ತಿರುಗಲಿಲ್ಲ ಅವಳು ಅವನ ಮೇಲಿನ ಮುನಿಸಿಗೆ. ಅವಳ ಜಡೆ ಹಿಡಿದು ಎಳೆದವ ನಿನ್ನನ್ನೇ ಕಣೇ ಶುಗರ್ಲೆಸ್ ಎಂದ. ಅಮ್ಮಾ ಎಂದು ತಿರುಗಿದವಳು ಅವನ ಕೈಯಲ್ಲಿದ್ದ ಜಡೆ ಬಿಡಿಸಿಕೊಂಡು ನನ್ನ ಜಡೆ ಮುಟ್ಬೇಡ ನೀನು, ಯಾವಾಗಲೂ ಶುಗರ್ಲೆಸ್ ಅನ್ನೋದು, ಜಡೆ ಹಿಡಿದು ಎಳೆಯೋದು, ನನ್ನನ್ನು ಕಾಡೋದು, ಬರೀ ಇದನ್ನೇ ಮಾಡ್ತೀಯ. ಮತ್ತೆ ಎಲ್ಲರ ಮುಂದೆ ಚೆನ್ನಾಗಿ ನೋಡ್ಕೋತೀನಿ ಅಂತ ಬೇರೆ ಹೇಳ್ತೀಯ. ಒಂದಿನಾದರೂ ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿದೀಯಾ? ಪಟಪಟನೆ ಮಾತನಾಡುತ್ತಾ ಟೇಬಲ್ ಬಳಿ ಬಂದಳು. ಅವ ಅವಳನ್ನೇ ನೋಡುತ್ತ ನಿಂತ ಜೇಬಿನಲ್ಲಿ ಕೈಯಿಟ್ಟು ನಿಂತು. ತನ್ನ ಮಾತಿಗೆ ಉತ್ತರ ಕೊಡದವನನ್ನು ತಿರುಗಿ ನೋಡಿದವಳಿಗೆ ಅವನ ಪ್ರೀತಿಯ ನೋಟ ಹೇಳಿತು ಕೊನೆಯಲ್ಲಿ ತಾನೇನೋ ಮಾತನಾಡಿದಳೆಂದು. ತುಟಿ ಕಚ್ಚಿಕೊಂಡವಳು ನಾಚಿ ಮತ್ತೆ ಅವನಿಗೆ ಬೆನ್ನು ಮಾಡಿ ನಿಂತಳು. ಅಯ್ಯೋ ಇದೇನು ಮಾತಾಡ್ಬಿಡ್ತೀನಿ ನಾನು ಇವನ ಮುಂದೆ. ತುಟಿಗಳಲ್ಲೇ ಉಸುರಿದವಳ ಬಳಿ ಬಂದು ನಿಂತನವ ಹಿಂದೆ. ಏನಂದೆ ಎಂದಾಗ ಸನಿಹದಲ್ಲಿದ್ದ ಅವನ ಧ್ವನಿಗೆ ಮತ್ತವಳ ಮೈ ಕಂಪಿಸಿತು. ಅವಳ ಕಿವಿಯ ಬಳಿ ಬಾಗಿದ ಭಾರ್ಗವ್ ಪ್ರೀತಿಯಿಂದಾನಾ ಎಂದು ಕೇಳಿದ. ಅವನ ಬಿಸಿ ಉಸಿರು ಕೊರಳಿಗೆ ಸೋಕಿದಾಗ ರೋಮಾಂಚನ ಅವಳ ಮೈಯೆಲ್ಲ. ಅವನತ್ತ ತಿರುಗಿದವಳು ಅವನನ್ನು ನೋಡದಾದಳು ತಲೆ ಎತ್ತಿ. ನಿನ್ನ ಜೊತೆ ಪ್ರೀತಿಯಿಂದ ಮಾತಾಡಬೇಕಾ ಕೇಳಿದ ಪ್ರೀತಿಯಿಂದಲೇ. ಇಲ್ಲ, ಹಾಗೇನಿಲ್ಲ ತಡಬಡಿಸುತ್ತ ಎಂದಳು. ಅವಳ ಅಂಜಿಕೆ ಕಂಡವ ಅವಳತ್ತ ಇನ್ನೂ ಬಾಗಿ ಮಾತಾಡ್ಲಾ ಪ್ರೀತಿಯಿಂದ ಎಂದು ಕೇಳಿದ. ತುಸು ಕಣ್ಣೆತ್ತಿ ನೋಡಿದಳು. ಅವನ ಆ ನೋಟ, ಪ್ರೀತಿಯ ಮಾತುಗಳು ಅವಳಿಗೆ ಅಚ್ಚರಿಯ ಜೊತೆ ವಿಸ್ಮಯ ಕಂಡಂತಿತ್ತು. ಮಾತೇ ಹೊರಡಲಿಲ್ಲ ಗಂಟಲಿನಿಂದ. ಹಿಂದೆ ಸರಿದು ನಿಂತವ ಈಗ ನಿನ್ನ ಜೊತೆ ಪ್ರೀತಿಯಿಂದ ಮಾತಾಡೋಕೆ ನನಗೆ ಟೈಮಿಲ್ಲ, ಬಾ ನಿನ್ನನ್ನು ಮನೆಗೆ ಬಿಟ್ಟು ಹೋಗ್ತೀನಿ ನಾನು ಎಂದವ ಸ್ವಪ್ನಳನ್ನು ವಿಚಾರಿಸಿಕೊಳ್ಳಬೇಕಿತ್ತಲ್ಲ.
ಟೇಬಲ್ ಮೇಲಿದ್ದ ತನ್ನ ಫೋನ್ ಹಿಡಿದು ಹೊರನಡೆದವನನ್ನು ನೋಡುತ್ತಾ ಪೂರ್ಣಾ, ಅವನು ನಿನಗೆ ಏನೂ ಮಾಡೋದಿಲ್ವೇ, ಸುಮ್ನೆ ಹೆದರಿಸ್ತಾನೆ, ನೀನು ಹೆದರಬೇಡ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾ ಅವನ ಹಿಂದೆ ನಡೆದು ಕಾರ್ ಹತ್ತಿದಳು. ದಾರಿಯ ಮಧ್ಯದಲ್ಲಿ ಆಯುಷ್ ಕರೆ ಮಾಡಿದ್ದ. ಅಮೃತಾಳ ಮುಂದೆ ಹೇಳಿದಂತೆ ಹೊರಗಡೆ ಎಲ್ಲಿಗಾದರೂ ಹೋಗಿ ಜೊತೆ ಜೊತೆಗೆ ಸಮಯ ಕಳೆಯಲು ಕರೆದ. ಭಾರ್ಗವ್ ತನಗೆ ಕೆಲಸವಿದೆ ಬರಲು ಆಗುವುದಿಲ್ಲ ಎಂದು ಹೇಳಿದ್ದ. ಇದರಿಂದ ಖುಷಿಯಾದ ಅಮೃತಾ ಆಯುಷ್ ಜೊತೆ ಖುಷಿಯಿಂದ ಸಮಯ ಕಳೆಯುವಲ್ಲಿ ತೊಡಗಿದಳು. ಭಾರ್ಗವ್ ಪೂರ್ಣಳನ್ನು ಮನೆಗೆ ಬಿಡಲೆಂದು ಗೇಟ್ ದಾಟಿ ಬಂದ. ನೀನು ಒಳಗೆ ಹೋಗಿರು, ನಾನು ಬರ್ತೀನಿ ಎಂದ ಕಾರಿನಿಂದ ಕೆಳಗಿಳಿಯದೆ. ನೀವು? ಅವ ಮನೆಗೆ ಬಂದ ನಂತರ ಹೀಗೆ ಕೆಲಸ ಎಂದು ಹೊರ ಹೋಗುವುದಿಲ್ಲವಲ್ಲ, ಹಾಗಾಗಿ ಕೇಳಿದಳು. ಹೇಳಿದ್ನಲ್ಲ ನನಗೆ ಕೆಲಸ ಇದೆ ಅಂತ, ನಾನು ಹೋಗಿ ಬರ್ತೀನಿ ಎಂದ. ಅವನನ್ನೇ ನೋಡಿದಳು ಮಾತನಾಡದೆ. ಯಾಕೆ ನನ್ನನ್ನು ಬಿಟ್ಟಿರೋದಿಲ್ವಾ ನೀನು? ಕೇಳಿದ ಕಣ್ಣು ಹೊಡೆದು. ನಿನ್ನ ತಲೆ ಎಂದವಳು ಕಾರಿನಿಂದ ಕೆಳಗಿಳಿದಳು. ಅವಳ ಮಾತಿಗೆ ನಕ್ಕವ ಏಯ್ ಶುಗರ್ಲೆಸ್ ಕರೆದ ನಿಂತವಳನ್ನು. ಕಿಟಕಿಯಲ್ಲಿ ಬಾಗಿ ಏನು ಎಂಬಂತೆ ನೋಡಿದಳು ಪೂರ್ಣ. ನನಗೋಸ್ಕರ ಕಾಯ್ತಿರು, ಪ್ರೀತಿಯಿಂದ ಮಾತಾಡೋಣ ಎಂದ. ಅವನ ಮಾತಿಗೆ ಮೂಗು ತಿರುವಿದ ಪೂರ್ಣ ಮಾತನಾಡದೆ ಒಳನಡೆದರೆ ಅವ ಕಾರ್ ತಿರುಗಿಸಿ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.